ನಿಮ್ಮ ಕೈ ಇದ್ರೆ, ನಿಮ್ಮ ಮನಸ್ಸು ಒಳ್ಳೇದಿದ್ರೆ ಏನೋ ಹೊಡಿತೀರ ಮಾಡಿ. ನೀನು ಹೇಳ ಕೈ ಹಾಕಿದಾಗ ಬರ್ತೀರಿ, ಏನು ಸಾಹಸ ಮಾಡಿಯವ? ಸುಮ್ಕಿರು, ಕೈಲಿ ಕೇಳೋದಲ್ಲ, ನಾ ಪ್ರೀತಿನ ಕೊಡಬೇಕು. ಅದ ಚೆನ್ನಾಗಿರಿ ನೀವು. ಅದ ನಿಮ್ಮ ಮಕ್ಕಳಿಲ್ವಾ? ಇದಾರ? ಮತ್ತೆ ಕೇಳಬಾರ್ದು. ಒಬ್ಬನೇ ಮಗನ ಸಾಕು, ಹೊಡಿತಾನ ಬಡಿತಾನ, ಹೊಡಿಸಬೇಕು, ಪುಣ್ಯ ಮಾಡಿರ್ತೀರಿ. ನಾವು ಬರ್ತದೆ ಇಲ್ಲಪ್ಪ. ನೋಡಿ, ಇನ್ನು ನಿರ್ಗತಿಗೆ ಯಾರು ಮನೆಗೆ ಬಾಗಣ ಕೊಡಲ್ಲ ಅಂತಕ್ಕಂಥ ಯಾರಿಗೆ ಮೂರು ಸೀರೆ ಅಷ್ಟೇ ಕೊಡಲ್ಲ, ಲಾಸ್ಟ್ ಫೈನಲ್ ಆಗ್ಬಿಡ್ತದೆ. ನಿಜ ಸುಳ್ಳು ಹೇಳ್ಬಾರ್ದು. ಮನೆ ಮಕ್ಕಳಿದ್ದಾರೆ, ಗಂಡು ಹೊಡಿತಾನೆ ಅನ್ಬಾರ್ದು. ಗಂಡಿದ್ದು ನಾವು ಕೊಡಲ್ಲ. ಗಂಡು ಮನೆ ಮಲಗಿದ್ರೆ ಅವ್ನು ಓಡಿಸಿ ಹೊಡೆದು ಓಡಿಸ್ಕೈತಿ, ಕೆಲಸ ಕಳಿಸಿ ಅಲ್ವಾ? ಮನೆ ಮಗ ಮಲಗಿನಾರ ಅನ್ನ ಹಾಕ್ಬೇಡಿ, ಕಡೆ ಹಾಕ್ತಾರೆ. ನೋಡಿ, ಬೇರೆ ಸಂಗತಿ ಹೇಳ್ತೀನಿ ನಿಮಗೆ, ನೀವು ನಂಬ್ತೀರಿ ನಮಗೆ ಗೊತ್ತಿಲ್ಲ. ಒಳಗೊಂದು ಅಮ್ಮ ಐತಿ, ಹೆಣ್ಮಕ್ಳು ಎರಡು ಎದಿಗೊದ್ದಾರಂತೆ, ಬಿ ಸಿ ಮಾಡ್ಯಾರಂತೆ ಅಷ್ಟೇ, ಎದಿಗೊದ್ದಾರಂತೆ. ಒಳ್ಳೆ ಕೆಲಸ ಮಾಡಲ್ವ ಅವರು?
ಭಾಳ ಒಳ್ಳೆ ಕೆಲಸ, ಭಾಳ ಒಳ್ಳೆ ಕೆಲಸ.
ಭಾಳ ಒಳ್ಳೆ ಕೆಲಸ ಮಾಡ್ಯಾರವ. ಇನ್ನು ಯಾರಿಗೆ ಅಪ್ಪ ಅಮ್ಮನ ನೋಡಿಲ್ಲ ಅಂತಕ್ಕಂಥ ಕೈ ಎತ್ತಿದೆ ತಂಗಿರ? ಅಪ್ಪ ಅಮ್ಮನ ನೋಡಿಲ್ಲ ಅಂತ ನೋಡಿಲ್ಲ ತಂಗಿನ? ಸುಳ್ಳು ಹೇಳ್ಬಾರ್ದು.
ಅಪ್ಪ ಅಮ್ಮ ಇಲ್ಲ.
ಈಗೆಲ್ಲ ನೋಡಿಲ್ವಾ? ಮಕ್ಕಳಿಲ್ವಾ? ಹಾ, ಹೆಣ್ಮಕ್ಳು ಎರಡವ? ಒಂದು ಹೆಣ್ಮಕ್ಳು ಸಾಕಿದ್ದೀನಿ ನಾನು. ಕೊಡಲ್ಲ ಕೊಡಲ್ಲ ಬಡ ಮನೆಗೆ. ಅಮೆರಿಕ ಇದ್ದಾನೊಬ್ಬ ಮಗ, ಕೊಡ್ತೀನಿ ಕೊಡು, ಬಲ್ಗ ಇಲ್ಲ ಅವನಿಗೆ. ನೋಡಿ, ಕೊಡಲ್ಲ ಅಂತವ್ರು. ನೋಡಿ, ಯಾವರ ಒಂದು ಗಂಡಿದ್ದು ಅಮೆರಿಕದಲ್ಲಿ ಬಲ್ಗ ಇಲ್ಲ, ಎರಡು ಒಂದೇ ಕೈ ಮಾಡ್ಕೊಂಡು ಯಾರು ಏನು ಕೊಡ್ತೀರಾ?
ಹೆಣ್ಣಲ್ಲ ಸ್ವಾಮಿ, ಗಂಡ ಗಂಡ ಐತಿ, ಹೆಣ್ಣಲ್ಲ.
ಏ ಸಂಬಳ ಭಯಂಕರ ಬರುತ್ತೆ, ಎರಡು ಲಕ್ಷ ಬರುತ್ತೆ, ಕೊಡೋದ್ಲೆ.
ಏನು ಮಾಡೋದು?
ಅಮ್ಮ ಯಾರು ಮಕ್ಕಳಿದಾರಮ್ಮ ನಿಮಗೆ? ಸಾಕ್ತಾರಮ್ಮ ಇನ್ನ? ಇನ್ನಂತ ಬಡವರು ಯಾರಿದ್ದೀರಾ? ಯಾಕೆ ಅಂದ್ರೆ
ಮಾಡೋದು ನಾವು.
ನನ್ನ ಹೆಂಡತಿ ಒಂದೇ ಒಂದು ಸೀರೆ ಕೊಡ್ತೀನಿ ಅಂತ, ಏಯ್ ನನ್ನ ಹೆಂಡತಿ ಒಂದೇ ಒಂದು ಸೀರೆ ಕೊಡ್ತೀನಿ ಅಂತ ಕೇಳಲ್ಲ, ನಂಗೆ ಸೀರೆ ಕೊಡೋದು ದುಡ್ಡಿಲ್ಲ, ಅದಕ್ಕೆ ನಾನು ಸೀರೆ ಕೊಡೋದು. ಯಾರು ಬಡವರು ಅಂತ ಇದ್ದೀರಾ? ಯಾರಿಲ್ಲ ಅಂದ್ರೆ ಮಕ್ಕಳಿದಮ್ಮ ನಿಮಗೆ? ನನ್ನೇ ಮಗು ಮಾಡ್ತಾ ಆಸ್ತಿ ಕೊಡಲ್ಲ ನಾನೇನು. ಇರಮ್ಮ, ಇಡಿ ಬಿಡಿ, ಬೇಜಾರು ಮಾಡ್ಕೊಬೇಡ, ಇರುತ್ತೆ ಅಲ್ಲ ಪುಟ್ಟಿ, ಅನ್ಕೋಬೇಡ ಬಿಡಿ, ಅದೃಷ್ಟ ಅನ್ಕೊಳ್ಳಿ. ಆಮೇಲೆ ಲೆವೆಲ್ ಹಾಕ್ಬಿಡ್ತೀನಿ ನೋಡಿ. ಬುದ್ಧಿವಂತ ಮಕ್ಕಳ, ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಲ್ಲಿ ನಿಮ್ಮ ಎಸ್ ಎಲ್ ಸಿ ನಿಮ್ಮ ಎಕ್ಸಾಮ್ ಫೇಲ್ ಆಯಿತು, ನಮಗೆ ರ್ಯಾಂಕ್ ಬಂದಿಲ್ಲ, ನಾವು ಚೆನ್ನಾಗಿಲ್ಲ ಆಡ್ಕೊಂತಾರೆ, ಲವ್ ಫೇಲ್ ಅಂತ ದಯವಿಟ್ಟು ಸುಸೈಡ್ ಮಾಡ್ಕೊಬೇಡಿ. ನಿಮಗೆ ರಿಕ್ವೆಸ್ಟ್. ಏ ಅಮ್ಮ ತಾಯಿ, ಇಲ್ಲಿ ಕೇಳಿ ಏನು ಹೇಳ್ತೀವಿ ಅಂತ ಸುಮ್ಮನೆ ಕೇಳಿ, ಸ್ವಲ್ಪ ಕೇಳಿ. ನೀವು ಏನು ಗೊತ್ತಾ, ಒಂದೇ ಗಂಡ.
ಮನೇಲಿ ಮಕ್ಕಳಿದ್ರೆ ದಯವಿಟ್ಟು ನಿಮಗೆ ಮಕ್ಕಳ ದಯವಿಟ್ಟು ನೀವು ಸುಧಾರಣೆ ಮಾಡ್ಕೊಳ್ಳೋದು, ಮಾರ್ಕ್ಸ್ ಬಂದಿಲ್ಲ ಅನ್ನೋದು, ಜನ ಆಡ್ಕೊಂತ ಅನ್ನೋದು, ಲವ್ ಫೇಲ್ ಆಗುತ್ತೆ ಅನ್ನೋದು ಮಾಡಿ ನೀವು ಸುಧಾರಣೆ ಮಾಡ್ಕೊಂಡು ನಿಮ್ಮ ತಾಯಿ ನೋವು ನೋವು ನೋವಿಗೆ ತೋರಿಸ್ಬೇಡಿ ದಯವಿಟ್ಟು. ಅದ ಎಲ್ಲ ಕ್ಷಣಿಕ. ಯಾಕೆ ಹೇಳ್ತೀನಿ ಅಂದರೆ ಮೊನ್ನೆ ಉರಿ ಬಂದು ತಿಂಗಿ ಹೋಗಿತ್ತಾಳ, ಯಾರೋ ಆಡ್ಕೊಂಬಿಟ್ಟು ನಾನು ಚೆನ್ನಾಗಿಲ್ಲ ಅಂತ ಆಡ್ಕೊಂಡು ಲವ್ ಮಾಡ್ಲಂತೆ, ನೀನು ಚೆನ್ನಾಗಿಲ್ಲ ಆಡ್ಕೊಂಡು ಸುಧಾರಣೆ ಮಾಡ್ಕೊಂಡ್ಲಂತೆ. ಒಂದು ರೂಮ್ ಇಬ್ರು ಇಬ್ರು ಕಾಂಪಿಟೇಷನ್ ಅಂತೆ. ಹಾಂ, ಎಣ್ಣೆ ಸಿಗ್ತಲ್ಲ, ನಾವು ಒಂದು ಕಾಂಪಿಟೇಷನ್ ಮಾಡ್ಕೊಂಡು ನಿಮ್ಮ ಅಪ್ಪ ಅಮ್ಮ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ತಾಯಿ ಬಗ್ಗೆ ಯೋಚನೆ ಮಾಡಿ. ಕರೆಕ್ಟನಕ? ಫಸ್ಟ್ ನಿಮ್ಮ ತಾಯಿ ಭಾಳ ಕಷ್ಟಪಟ್ಟಿರ್ತಾರೆ. ಭೂಮಿ ಮೇಲೆ ದೊಡ್ಡ ದೇವರು ಅಪ್ಪ ಅಮ್ಮ. ಇನ್ನೊಂದು ಸಾರಿ ಫೈನಲ್ ಆಗಿದ್ದು ಯಾರಿಗೆ ಬೇಕು ಹೇಳಿ? ಯಾರಿಲ್ಲ ಪಟ್ಟಿ ನಿಮಗೆ?
ಇಲ್ಲ ಇಲ್ಲ ರೀ.
ನೀವು ಹುಡ್ಕೊಂತ ನೀನು ಒಂದು ಒಂದು ದಿನ ಹುಡ್ಕೊಂತೀಯ?
ಅಲ್ಲ ಅಲ್ಲ ಅಲ್ಲ, ನಾನಲ್ಲ, ಅಲ್ಲಿ ಕೇ ಅಲ್ಲಿ ಕೇಳಿದ್ದು ನಾನು.
ನೀನು ಬಾಯಿ ಮುಚ್ಚಿ ಕೂತ್ಕೊ ನೀನು.
ನಾನು
ಹಾಂ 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 ಹಾಂ, ಎಷ್ಟೊಂದು ಲವರ್ ಇದ್ದಾರೆ ನಿಂಗೆ ಯಾರಿಗೂ ಗೊತ್ತು?
ನನಗೆ ಅಯ್ಯೋ.
ಅವ್ವ ಮಮ್ಮಿ, ಓ ಅಲ್ಲೆಲ್ಲ ಇದಕ್ಕೆ ಹೆಜ್ಜೆ ಕೊಡ್ಬೋದಾ? ಮಕ್ಕಳಿದ್ದಾರೇನ್ರಿ ನಿಮಗೆ? ಏ ಊಟ ಆಗ್ತದೆ ನಿಮಗೆ? ನಿಮ್ಮ ನೋಡ್ಕೊಂತಾರೆ, ನಿಮ್ಮ ಅಪ್ಪ ಮಕ್ಕಳು ನೋಡ್ಕೊಂತಾರ. ಒಂದು ಸ್ಯಾರಿ ಆದ್ರೂ ಸ್ಯಾರಿ ಇಲ್ವಲ್ಲ? ಬಾ ತಂಗಿ, ಅಣ್ಣ ನಾವು ಒಂದ್ಸರಿ ಬಾ ತಂಗಿ. ಏ ನಿನಗೂ ಅಣ್ಣ ಮಗಳು ಮಾಡ್ಕೊಂಡು ನಿನಗೂ ಕೊಡ್ತೀನಿ, ನನ್ನ ಸೀಟ್ ಸುತ್ತಿ ಕೊಡು ಅಪ್ಪಂಗೆ. ಹಾಂ, ನಾಮ್ಗಳ ಇಲ್ಲೇ.